Hi Sanvi sis, welcome to live. ಊಟ ಆಯ್ತಾ ಸಾನ್ವಿ ಸಿಸ್ಟರ್? ಲೈವ್ ಯಾವಾಗ ಎಂಡ್ ಆಯಿತು ಮರ್ರೆ? Thank you, live on ಮಾಡ್ತಿರೋ ಹೋಗಿ ತಕ್ಷಣ ಬಂದಿದ್ದಕ್ಕೆ thank you ಮರ್ರೆ. Thank you, thank you, thank you. ಊಟ ಗೀಟ ಆಯ್ತಾ? Hi Ravi, welcome to live. ಏನು ರವಿ, ಫುಲ್ ಬ್ಯುಸಿ ಅನ್ಸುತ್ತೆ, ಕಣ್ಣಿಗೆ ಕಾಣೋಕ್ಕಿಲ್ಲ. ನನ್ನ ಫೋನ್ ಆನ್ ಮಾಡೋ ಅಷ್ಟರಲ್ಲಿ ನಿಮ್ಮ ಲೈವ್ ಬಂತು. ಓಹೋ, ಹಂಗೆ. Thank you. Like ಕೊಡ್ಲಾ ಅಂದರೆ ಲೈಕ್ ಕೊಡಿ ಮರ್ರೆ. ಹಾಯ್ ರವಿ. ರವಿ ಫುಲ್ ಬ್ಯುಸಿ, ಮೋನಿಕ್ಕಿಂತ ಬ್ಯುಸಿ ಆಗಿದ್ದಾನೆ ರವಿ. ಊಟ ಆಯ್ತಾ? ಆಗಿಲ್ಲಪ್ಪ, ಮಾಡಬೇಕು ಊಟ. ಊಟನೂ ಆಗಿಲ್ಲ, ಎಂಥದ್ದಿಲ್ಲ, ಮಾಡಬೇಕು. ಫುಲ್ ಮೊಬೈಲಲ್ಲೇ ಬ್ಯುಸಿ ಇವತ್ತು ಗೊತ್ತಾ? ಎಂತ ಪಾರ್ಟಿ ಜೋರಾ? ಎಂಥದ್ದು ಇಲ್ಲ, ಪಾರ್ಟಿನೂ ಇಲ್ಲ, ಗೀಟಿನೂ ಇಲ್ಲ, ಎಂಥದ್ದು ಇಲ್ಲ. ಸಂಜೆ ನೋಡಬೇಕು, ಎಲ್ಲಾದರೂ ಟ್ರಿಪ್ ಆದರೆ ಹೋಗ್ಬೇಕಷ್ಟೇ. ಸಾಗರ ಸುತ್ತಾಡ್ಕೊಂಡು ಬರೋದು, ನಮ್ಮ ಯಜಮಾನ್ರು ಕರ್ಕೊಂಡು ಹೋದ್ರೆ ಅದು. ಎಂಥ ಪಾರ್ಟಿ ಜೋರ? ಎಂತ ಕಂಜೂಸ್ ಮರ್ರೆ. ಹ್ಞೂ ಮರ್ರೆ, ಸಿಕ್ಕಾಪಟ್ಟೆ ಕಂಜೂಸು ನಾವು. ಎಂತ ಪಾರ್ಟಿ ಗೀಟಿ? ಬರ್ತಡೇ ಮಾಮೂಲಿ ಬರುತ್ತೆ ಹೋಗುತ್ತೆ ಅಲ್ವಾ, ಅದಕ್ಕಿಂತ ಮಾರ್ರೆ ಸ್ಪೆಷಲ್ ಆಗಿ. Super, thank you. ಮತ್ತೆ ಸಮಾಚಾರ ಸೋನು ಸಿಸ್ಟರ್? ಎಲ್ಲಿ ನಮ್ಮ ಎನ್ನೇನೋ ನಮ್ಮ ಲೈವಿಗೆ ಬರ್ತಾನೆ ಇಲ್ಲಪ್ಪ. ಸಾನ್ವಿ ಸಿಸ್ಟರ್ ಲೈವಲ್ಲಿ ಫುಲ್ ಸಪೋರ್ಟು. ಹಲೋ ಸಾನ್ವಿ ಸಿಸ್, ಇವತ್ತೇನು ಊಟ? ಹೋಗ್ತಾ ಇರ್ತೀನಿ. ಹಾಯ್ ಹಾಯ್ ಹಾಯ್. ಏನು ಹೋಗ್ತಾ ಇರ್ತೀರಾ? ಬಂದಿದ್ದೀಗ ಹೋಗ್ತಾ ಇರೋದು ಯಾಕೆ ಮರ್ರೆ? ಊಟ ಮಾಡಿದ್ರ ಮುಕಂದ್ ಬ್ರದರ್? ಇರ್ರಿ ಇರ್ರಿ, ಬರ್ತೇನೆ ಅಲ್ಲ, ಇರ್ರಿ ಇರ್ರಿ ಬರ್ತಾರೆ ಹಂಗ. ಇಲ್ಲ ಮರ್ರೆ, ನನ್ನ ಲೈವಿಗೆ ಈಗ ಎಂಟ್ರಿನೇ ಇಲ್ಲ, ಪಾರ್ಟಿ ಫುಲ್ ಬ್ಯುಸಿ. ಅಕ್ಕ ಲೈಕ್ ಬಂದಿದ್ದೀವಿ, ಲೈಕ್ ಮಾಡಿದ್ದೀವಿ, ಕಮೆಂಟ್ ಹಾಕಿದ್ದೀವಿ, ನಾವು ಹೋಗ್ತಾ ಇರೋದು ಕೆಲಸ. ಓ ಓಕೆ ಓಕೆ, ಕೆಲಸ ಇದ್ರೆ ಮಾಡ್ಕೊಳ್ಳಿ ಮರ್ರೆ, ಮಾಡಿ ಮಾಡಿ ಕೆಲಸ ಫಸ್ಟ್, ಆಮೇಲೆ ಎಲ್ಲ.
ಇರ್ರಿ ಇರ್ರಿ, ಬರ್ತಾರೆ. ಎಲ್ಲಿ ಬರ್ತಾರೆ ಮರ್ರೆ? ಎಂತ ಇಲ್ಲ, ಬರ್ತಾರೆ. ಓಹೋ, ಹಾಗೆ. ಊಟ ಆಯ್ತಾ ಮೇಡಮ್? ಮುದ್ದೆ ಸಾರು ಮಾಡಿದೆ. ಹೌದಾ? ಪಾರ್ಸಲ್ ಮಾಡಿ ಮರ್ರೆ. ಎರಡೇ ಲೈಕ್ ಕೊಟ್ಟಿದ್ದ? ಅಯ್ಯೋ ದೇವ. ಸಾನ್ವಿ ಸಿಸ್ಟರ್, ಜೇನು ಬೇಕಾ? ಫ್ರೆಶ್ ಆಗಿ ಕಿತ್ತಿದ್ದು ನೋಡಿ, ಬೇಕಾದರೆ ತಗೊಳ್ಳಿ ಮರ್ರೆ. <laughs> ಬೇಡ ಬಿಡಿ. ಎಂತ ಇಲ್ಲ, ಬರ್ತಾರೆ. ಊಟ ಆಯ್ತಾ ಮೇಡಮ್? ಮುದ್ದೆ ಸಾರು. ಬರಬಹುದು. ಲೈಕ್ ಕೊಡಿ, ಕಮೆಂಟ್ ಹಾಕಿ, ಬೇಗ ಬೇಗ ಬರ್ರಿ. ಕೊಡಿ ಮರ್ರೆ, <laughs> ತಗೊಳ್ಳಿ ಮರ್ರೆ. ಸಾನ್ವಿ ಸಿಸ್ಟರ್, ನಿಮ್ಗಿಲ್ದೆ ಉಂಟಾ? ನಮಗೆ ಇಲ್ಲಿ ಫ್ರೆಶ್ ಜೇನು ಸಿಗೋದಿಲ್ಲ ಮರ್ರೆ. ಹೌದಾ? ಇವತ್ತು ನಮ್ಮನೇಲಿ ಫ್ರೆಶ್ ಆಗಿ ಕಿತ್ಕೊ ಬಂದಿದ್ದಾರೆ ಗೊತ್ತಾ? ಸೂಪರ್. ಬೇಕಾದರೆ ತಗೊಳ್ಳಿ. ಬಟ್ ನಾನು ಫೋಟೋ ತೆಗೆದ್ಬಿಟ್ಟೆ, ಸಾವಾಸ ಬೇಡ. ಮತ್ತೆ ಬಂದವರೆಲ್ಲ ನನಗೆ ನನಗೆ ಅಂದರೆ ನಮಗೆ ಸಾಕಾಗೋದಿಲ್ಲ ಅಲ್ವಾ? ಅದಕ್ಕೆ ತೆಗೆದ್ಬಿಟ್ಟೆ. ಏ ರವಿ ಜಂಪಿಂಗಾ? ಸಾನ್ವಿ ಸಿಸ್ಟರ್, ಮೆಸೇಜ್ ಮಾಡಿ ಮರ್ರಿ, ಮಾಡಿ. ನಮಗೆ ಇಲ್ಲಿ ಫ್ರೆಶ್ ಜೇನುತುಪ್ಪ ಸಿಗೋದಿಲ್ಲ. ಹ್ಞೂ ಹ್ಞೂ ಹಾಗಾದರೆ ನಾನು ನಿಮ್ಮ ಮನೆಗೆ ಬರುತ್ತೇನೆ. ಬನ್ನಿ ಬನ್ನಿ, ಅದೇ ಸ್ಪೆಷಲ್ ಇವತ್ತು ಬರ್ತಡೆಗೆ <laughs> ಕೊಡ್ತೇನೆ, ಆಯಿತಾ? ಆ DP ಇಡೋಣ ಬೇಡವಾ ಅಂತ ತೆಗೆದೆ ನಾನು. ಚೆನ್ನಾಗಿದೆ, ನೋಡೋಣ, ಇಟ್ಟೇ ಬಿಡ್ತೇನೆ. ಚೆಂದ ಇದೆ ಅಲ್ವಾ? ಊಟ ಸೊಪ್ಪಿನ ಸಾಂಬಾರು ಮತ್ತು ರೈಸ್ ಅಷ್ಟೇ. ಸಾಗರದಲ್ಲಿ ನಮ್ಮ ರಿಲೇಷನ್ ಇದ್ದಾರೆ, ಅಲ್ಲಿಗ ಬಂದಾಗ ನಿಮ್ಮ ಮನೆಗೆ ಬರುತ್ತೇನೆ. ಹೌದಾ? ಖಂಡಿತ ಬನ್ನಿ ಸಿಸ್ಟರ್, ಫುಲ್ ಪಾರ್ಟಿ ಮಾಡೋಣ ಆವಾಗ. ಯಾವಾಗ ಬರ್ತೀರಿ ಹೇಳಿ? ಖಂಡಿತ.
ಸಾಗರದಲ್ಲಿ ನಮ್ಮ ರಿಲೇಟಿವ್ ಇದ್ದಾರೆ. ಇರಲಿ, ಏನಿರಲಿ. ಓ, ಈ ಫೋಟೋನಾ? ಫೋಟೋನಾ ಸಿಸ್ಟರ್? ಹ್ಞೂ, ಚೆಂದ ಇದೆ. ಜಸ್ಟ್ ಈಗಷ್ಟೇ ಕಿತ್ಕೊಂಡು ಬಂದರು, ಫೋಟೋ ತೆಕ್ಕೊಂಡಿದ್ದೆ ನಾನು. ಚೆನ್ನಾಗಿ ತಿಂದ್ಬಿಟ್ಟು. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ? ಇನ್ಸ್ಟಾದಲ್ಲಿ Nakshatra ಅಂತ ಇದೆ ನೋಡಿ ಸಿಸ್ಟರ್. ಮೋನಿ ಕೇಳಿ ಕೊಡ್ತಾನೆ. ಹಾಯ್ ಭಾಗ್ಯ ಸಿಸ್ಟರ್, ನಿಮ್ಮ ಲೈವ್ ಟೈಟಲ್ ಸೂಪರ್ ಸಿಸ್. ಹೌದಾ? <laughs> Thank you sister. ಸಾಗರದಲ್ಲಿ ಬಂದು ಸಾಗರಪೇಟೆ ಇಲ್ಲ ಹುಡುಕುತ್ತಿರುವುದಾ ನಾನು? ಹೇಳದ್ನಲ್ಲ, ಯಾಕಷ್ಟು ಟೆನ್ಷನ್ ತಗೊಳ್ತೀರಾ? ನೋವೇ. ಹಾಯ್ ಭಾಗ್ಯ ಸಿಸ್ಟರ್, ಯಾಕೆ ನನ್ನ ಲೈವ್ಗೆ ಬಂದಿಲ್ಲ? ಓಹೋ, ಸಾನ್ವಿ ಸಿಸ್ಟರ್ ನೋಡಿ. ಭಾಗ್ಯ ಸಿಸ್ಟರ್, ಊಟ ಮಾಡಿದ್ರಾ? ತುಂಬ ದಿನ ಆಗಿತ್ತು ನನ್ನ ಲೈವ್ಗೂ ಕೂಡ ಬರದೆ. ಅಪರೂಪದ ದರ್ಶನ ಭಾಗ್ಯ ಸಿಸ್ಟರ್ದು ತುಂಬ ದಿನ ಆದ ಮೇಲೆ. ಹಾಯ್ ಸಾನ್ವಿ ಸಿಸ್ಟರ್ ಅಂತಿದ್ದಾರೆ. ಇವತ್ತು ಸಿಸ್ಟರ್ಗಳ ಹಾವಳಿ. ಓ, ಒಬ್ರು ಬ್ರದರ್ಸ್ ಇಲ್ಲಪ್ಪ, ಎಲ್ಲ ಹೋದ್ರೆ ಏನಪ್ಪ ಇಲ್ಲ. ಸ್ವಲ್ಪ ಬ್ಯುಸಿ ಸಾನ್ವಿ ಸಿಸ್ಟರ್. ಓಹೋ, ಓಕೆ ಓಕೆ, ಮೋನಿ ಕೇಳ್ತೀನಿ. ಹಾಂ, ಮೋನಿ ಕೇಳಿ ಕೊಡ್ತಾನೆ. ಯಾರ್ಯಾರಿಗೋ ಕೊಡ್ತಾನೆ, ನಿಮಗೆ ಕೊಡದೆ ಇರ್ತಾನ ಅವನು? ಅಯ್ಯೋ, ಮೋನಿ ಕತೆ ಕೇಳಬೇಡಿ. ಅದು ಯಾವಾಗೆಲ್ಲ ಫೋಟೋ ತಗೊಂಡಿದ್ನು ಏನೋ ಗೊತ್ತಿಲ್ಲಪ್ಪ. ನಂದೀಶ್, hi hi, welcome to live. Like ಕೊಟ್ರಿ, ಲೈಕ್ ಕೊಡ್ರಿ ಸಾನ್ವಿ ಸಿಸ್ಟರ್. ಲೈಕ್ ಡನ್ ಸಾದ್. ಭಾಗ್ಯ ಸಿಸ್ಟರ್, ಧನ್ಯವಾದಗಳು. ಊಟ ರೀ ಮೇಡಮ್? ಊಟ ಆಗಿಲ್ಲ ರೀ, ಮಾಡಬೇಕು ಮರ್ರೆ. ನಂದೀಶ್ ಬ್ರದರ್, ಯಾವ ಊರು ನಿಮ್ಮದು? ಅಣ್ಣ ಕೇಳ್ತಾ ಇದ್ರು, ಭಾಗ್ಯ ಬಂದಿಲ್ವಾ, ಭಾಗ್ಯ ಬಂದಿಲ್ವಾ ಅಂತ. ಯಾ ಅಣ್ಣ ಸಾನ್ವಿ ಸಿಸ್ಟರ್ ಎನ್ನೆನ್ನ ಭಾಗ್ಯ ಸಿಸ್ಟರ್ ಬಂದಿಲ್ವಾ, ಭಾಗ್ಯ ಸಿಸ್ಟರ್ ಬಂದಿಲ್ವಾ? ಹೋ ಹೋ ಹೋ, ಹಾಗೆ. Thank you. ಪಕ್ಕದಲ್ಲಿ ಹಾರ್ಟ್ ಹಾರಿಸ್ತಾ ಇರೋರು ಯಾರಪ್ಪ? ಮಂಜು ಬ್ರದರ್ ಬಂದಿದ್ದೀರಾ? ಭಾಗ್ಯ ಸಿಸ್ಟರ್, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವುದು ಹೆಂಗೆ? ಹಾಂ ಸಾನ್ವಿ ಸಿಸ್ಟರ್, ಏನು ಎಲ್ಲರೂ ಕಾಂಟ್ಯಾಕ್ಟ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿರಲ್ಲ. ಇನ್ಸ್ಟಾ ಇರೋದು ಯಾತಕ್ಕೆ? ಅದಕ್ಕಾಗಿಯೇ. ಅಂಥಾಣಿ, ಓ ಅಕ್ಕಡೆರಾ? ಓಕೆ ಓಕೆ. ಮೋನಿ ಹತ್ರ ಇದೆಯಾ ನಿಮ್ಮ ಐಡಿ? ಹಾಂ, ಅಯ್ಯೋ ಏನು ಕೇಳ್ತೀರಾ, ಇದ್ದದ್ದೇ ಈಗ ಎಫೆಕ್ಟ್ ಹೊಡೆದಿದ್ದೀಗ. ಪ್ರಪಂಚ ದೊಡ್ಡದಿದೆ, ಆದರೆ ಜನ ಮನಸ್ಸು ದೊಡ್ಡದಿಲ್ಲ. ಹೌದು. ನಿಮ್ಮದು ಯಾವ ಊರು? ನಮ್ಮದು ಶಿವಮೊಗ್ಗ ಮರ್ರೆ. ಪ್ರಪಂಚ ದೊಡ್ಡದಿದೆ, ಆದರೆ ಮನಸ್ಸು ದೊಡ್ಡದಿಲ್ಲ. ಎಸ್, ಈಗೆಲ್ಲ ಹಾಗೆ ಆಗಿ ಹೋಗಿದೆ, ಎಂತ ಮಾಡೋದು? ಅದು ಹೌದು, ಎಂತ ಮಾಡೋದು ಹೇಳಿ? ಹಾಂ ಸಾನ್ವಿ ಸಿಸ್ಟರ್, ಅದು ಈ ವೈಟಿಯಲ್ಲಂತೂ ಯಾರನ್ನು ನಂಬೋದು, ಯಾರನ್ನು ಬಿಡೋದು ದೇವ್ರಿಗೆ ಗೊತ್ತು. ಅದು ಹೌದು, ಎಂತ ಮಾಡೋದು ಹೇಳಿ? ಹಾಯ್ ಸಂತೋಷ್ ಅವರೇ, welcome to live. ಊಟ ಆಯ್ತಾ ಬ್ರದರ್? ಏನು ಊಟ ಮಾಡಿದ್ರಿ?
ಅಯ್ಯೋ ಭಾಗ್ಯ ಸಿಸ್ಟರ್, ಹಿಂಗೆ ಹಾಕಿದ್ರೆ ಹೆಂಗೆ ನಿಮ್ಮ ಕತೆ? ಲೈವಲ್ಲಿ ಓಪನ್ ಆಗಿ ಹಾಕೋದಾ? ಸಾನ್ವಿ ಸಿಸ್, ಒಂದು ನಿಮಿಷ ಬಂದೆ ಬಿಡಿ. ಬಂದರು ಈಗ ನನ್ನ ಗೋವಿಂದ. ಈಗ ಮ್ಯೂಟ್ ಮಾಡಿ ಹೋಗೋದೆ ನಾನು. ಊಟಕ್ಕೆ ಬಂದರು ತುಂಬ ಜನ. ಹಾಯ್ ಅಕ್ಕ, ಊಟ ಆಯ್ತಾ? ಹ್ಞೂ, ಆಯಿತು. ಊಟ ಆಯ್ತಾ? ಮಾಡಿದ್ರಾ? ಬಂದೆ ಒಂದು ನಿಮಿಷ.